ನಮಸ್ಕಾರಪ್ಪ ನಮ್ಮ ಮಂದಿಗೆ. ನಾವು ಇವತ್ತು ಹುಕ್ಕೇರಿಗೆ ಬಂದಿದ್ದು. hotel Kai Ruchi ಶುದ್ಧ ಶಾಕಾಹಾರಿ ಫ್ಯಾಮಿಲಿ ರೆಸ್ಟೋರೆಂಟ್ ಐತಿ ಸೆಕೆಂಡ್ ಫ್ಲೋರ್ಕ. ಮ್ಯಾಲ ಹೋದ್ವು ನಾವು. ಮ್ಯಾಲ ಹೋದ ಕೂಡಲೇ hotel Kai Ruchi ನೋಡುನು ಬರ್ರಿ. ಹೋಗಿ ಕೊಂಡದ ಕೈಲೆ ಪ್ಲೇಟ್ ಹತ್ತಕ್ಕೆ ಸ್ಟಾರ್ಟ್ ಮಾಡಿರು. ಬದ್ನಿಕಾಯಿ ಕಾಯಿಪಲ್ಲೆ, ಕೋಶಿಂಬೀರ, ಕಡ್ಲಿಕಾಳು ಚೋಲೆ, ಮೊಸರ, ರೊಟ್ಟಿ, ಸಾಂಬಾರ, ಕರ್ಯಾಳ ಖಾರ, ಪುಟಾಣಿ ಬೇಳೆ ಚಟ್ನಿ, ಶೇಂಗಾ ಚಟ್ನಿ, ಉಪ್ಪಿನಕಾಯಿ ಕಾಂಬಿನೇಷನ್ ಮಾಡಿ ತಿನ್ನಾಕತ್ರ ಅವನವನು ಅಕ್ಷಯ ಊಟ ಚಾಲೂನ ಮಾಡಿದ. ಊಟ ಮಸ್ತ್ ಐತಿ ಅಂತ ಹೇಳ್ಕೊಂತ ಇಬ್ಬರು ಮಂದಿ ಚಾಲೂನ ಮಾಡಿದ್ವು ಊಟ ಮಾಡಕ. ರೈಸ್ ಅಂತೂ ಬಾಯಾಗಿಟ್ರನ ಕರಗ್ತೈತಿ. ಊಟದಾಗ ಜಾಸ್ತಿ ಆಯಿಲ, ಮೇಕಿಂಗ್ ಪೌಡ್ರ, ಸೋಡಾ ಏನೇ ಬಳಸಂಗಿಲ್ಲ. ಹೊಟ್ಟೆ ತುಂಬ ಊಟ ಮಾಡಿ ಎರಡು ಗ್ಲಾಸ್ ಮಜ್ಜಿಗೆ ತಂದು ಕೊಟ್ಟರು. ಮಜ್ಜಿಗೆ ಕುಡ್ದ ಗಾರಾಗಿ ಮಸ್ತ್ ಪಕ್ಕಿ ಮಜ್ಜಿಗೆ ಕುಡ್ಕೊಂಡ ಹೊಟ್ಟೆ ತುಂಬ ಊಟ ಮಾಡಿ. ಏನಪ್ಪ ಇಷ್ಟು ಭಾರಿ ಊಟ ಕೊಡ್ತಾರೆ, ಬಿಲ್ ಭಾಳ ಐತಿ ಅನ್ಕೋಬೇಡ್ರಿ. ಇಲ್ಲಿ ಬಿಲ್ಲು ರೀಸನೇಬಲ್ ಐತಿ. ಇದರ exact location Hukkeri bus stand ಎದುರುಗಡೆನೇ ಐತಿ, ಸೆಕೆಂಡ್ ಫ್ಲೋರ್ಕ ಕೈ ರುಚಿ. ಕೆಲಸದಾಗಂತೂ ಎಲ್ಲರೂ ಬ್ಯುಸಿ ಇದ್ದೇ ಇರ್ತೀರಿ, ಆದ್ರೆ ಒಂದು ಸಲ ಬಿಡುವು ಮಾಡ್ಕೊಂಡ ಈ ಹೋಟೆಲ್ಗೆ ಬಂದ ಊಟ ಮಾಡಿ ನೋಡ್ರಿ. ಅಮ್ಮನ ಕೈ ರುಚಿ ತಿಂದಂಗೆ ಆತೈತ್ರಿ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ನಮಸ್ಕಾರ.